ಸಂಕ್ರಾಂತಿ ಹಬ್ಬ ಹತ್ರ ಬರ್ತಾ ಇದೆ. ಸಕ್ಕರೆ ಅಚ್ಚಿಲ್ದೆ ಸಂಕ್ರಾಂತಿ ಹಬ್ಬ ಮಾಡೋಕ್ಕಾಗತ್ತಾ? ಇವತ್ತು ನಾನು ಮೃದುವಾದ ಹಾಗೆ ತುಂಬ ಬೆಳ್ಳಗಿರುವಂತಹ ಸಕ್ಕರೆ ಅಚ್ಚು ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಹಾಲಿನಷ್ಟೇ ಬೆಳ್ಳಗಿರುತ್ತೆ. ಹಾಗೆ ಮನೆಯಲ್ಲಿ, ಅಚ್ಚಿನ ಮನೆಯಲ್ಲಿ ಸಾಂಪ್ರದಾಯಿಕವಾಗಿ ಹೇಗೆ ಮಾಡೋದು ಅಂತ ನೋಡೋಣ. ಸಕ್ಕರೆ ಅಚ್ಚು ಮಾಡ್ಕೊಳ್ಳೋದಕ್ಕೆ ಮಣೆಗಳು ಬೇಕಾಗತ್ತೆ. ಮಣೆಗಳನ್ನ ನಾನು ರಾತ್ರಿ ನೆನೆಸಿಟ್ಟು ಬೆಳಗ್ಗೆ ಉಪಯೋಗಿಸ್ತಾ ಇದ್ದೀನಿ. ಅದು ಟೈಮ್ ಇಲ್ಲ ಅಂದರೆ ಒಂದು ಫೋರ್ ಅವರ್ಸ್ ಆದರೂ ಮಿನಿಮಮ್ ನೆನೆಯೋಕ್ಕಿಡಲೇಬೇಕು ನೀರಲ್ಲಿ. ನೀರಲ್ಲಿ ನೆಂದಷ್ಟು ಮಣೆಗಳಲ್ಲಿ ಅಚ್ಚು ತುಂಬ ಚೆನ್ನಾಗಿ ಬರುತ್ತೆ. ನೀರಲ್ಲಿ ನೆಂದಿರೋ ಮಣೆಗಳನ್ನ ಹೊರಗಡೆ ತೆಗೆದು ಒಂದು ಶುದ್ಧವಾದ ಕಾಟನ್ ಬಟ್ಟೆನಲ್ಲಿ ಒಂದು ಸ್ವಲ್ಪನೂ ನೀರಿಲ್ಲದೆ ಇರೋ ಥರ ಈ ಥರ ಪ್ರೆಸ್ ಮಾಡಿಬಿಟ್ಟು ಪೂರ್ತಿಯಾಗಿ ನೀರು ತೆಗಿಬೇಕು, ಒರೆಸಿ ಒರೆಸಿ ತೆಗಿಬೇಕಾಗತ್ತೆ. ಸ್ವಲ್ಪ ನೀರಿದ್ರೂ ಅಚ್ಚು ಚೆನ್ನಾಗಿ ಬರೋದಿಲ್ಲ. ಈ ಥರ ಪೂರ್ತಿಯಾಗಿ ಒರೆಸಿ ನೀರೆಲ್ಲ ತೆಗೆದು ಆಮೇಲೆ ಮರ ಮಣೆಗಳನ್ನೆಲ್ಲ ತಗೊಂಡು ಈ ಥರ ಜೋಡಿಸ್ಕೊಬೇಕಾಗತ್ತೆ. ಯಾವುದು ಶೇಪ್ ಅದೇ ನೋಡಿಕೊಂಡು ಈ ಥರ ಜೋಡಿಸ್ಕೊಂಡಾಗ ಕರೆಕ್ಟಾಗಿ ಡೈಮಂಡ್ ಶೇಪ್ದು ಕುತ್ಕೋಬೇಕಾಗತ್ತೆ. ಡೈಮಂಡ್ ಶೇಪ್ ಕುತ್ಕೊಂಡಿದೆ ಅಂದರೆ ಕರೆಕ್ಟಾಗಿ ಬಂದಿದೆ. ಇದನ್ನು ಸ್ವಲ್ಪನೂ ಅಲ್ಗಾಡ್ದೇ ಇರೋಂಗೆ ಒಂದು ರಬ್ಬರ್ ಬ್ಯಾಂಡಿಂದ ಪೂರ್ತಿಯಾಗಿ ನಾಟ್ ಮಾಡ್ಕೋಬೇಕಾಗತ್ತೆ, ಗಟ್ಟಿಯಾಗಿ ಹಾಕೋಬೇಕಾಗತ್ತೆ. ಈ ಥರ ಸ್ವಲ್ಪ ದೊಡ್ಡ ಮಣೆ ಇತ್ತು ಅಂದರೆ ಮಿನಿಮಮ್ ಒಂದು ಮೂರು ಮೂರರಿಂದ ನಾಲ್ಕು ಕಡೆ ಅಂತೂ ರಬ್ಬರ್ ಬ್ಯಾಂಡ್ ಹಾಕ್ಕೊಬೇಕು. ಇದು ನೋಡಿ, ಬೃಂದಾವನ ಡಿಸೈನ್ದು ಮಣೆ ಇರೋದ್ರಿಂದ ನಾನಿಲ್ಲಿ ನಾಲ್ಕು ಪೀಸ್ಗಳಿರುತ್ತೆ. ನಾಲ್ಕು ಪೀಸ್ನು ಡಿಸೈನ್ ನೋಡಿಕೊಂಡು ರಬ್ಬರ್ ಬ್ಯಾಂಡ್ ಹಾಕಿ ಗಟ್ಟಿಯಾಗಿ ಸೆಕ್ಯೂರ್ ಮಾಡ್ಕೊಬೇಕು. ಸ್ವಲ್ಪನೂ ಆ ಕಡೆ ಈ ಕಡೆ ಅಲ್ಲಾಡಬಾರ್ದು, ಅಲ್ಲಾಡಿದ್ರೆ ಪಾಕ ಕೆಳಗಡೆ ಚೆಲ್ಲತ್ತೆ ಹಾಕಿದಾಗ. ಇದು ಫಸ್ಟ್ ಸ್ಟೆಪ್ಪು. ಪಾಕ ಮಾಡ್ಕೊಳ್ಳೋಕ್ಕೂ ಮುಂಚೆನೇ ನಾವು ರೆಡಿ ಮಾಡಿಕೊಂಡು ಇಟ್ಕೊಬೇಕಾಗತ್ತೆ. ಈಗ ಪಾಕ ಮಾಡ್ಕೊಳ್ಳೋದಕ್ಕೆ ನಾನು ಒಂದು ಕೆ ಜಿ ಸಕ್ಕರೆ ತೊಗೊಂಡಿದ್ದೀನಿ. ಅಂದರೆ ನಾಲ್ಕು ಗ್ಲಾಸ್ ಸಕ್ಕರೆಗೆ ಎರಡು ಗ್ಲಾಸ್ ನೀರು ಹಾಕ್ಕೊಂಡಿದ್ದೀನಿ. ಜಸ್ಟ್ ಮುಳುಗೋ ಅಷ್ಟು ನೀರು ಹಾಕ್ಕೊಂಡ್ರೆ ಸಾಕು. ನಾನು ಯೂಸ್ ಮಾಡ್ತಿರೋ ಸಕ್ಕರೆ ತೀರಾ ಚಿಕ್ಕದ್ರ ಇರೋದ್ರಿಂದ ನೆನೆಯಕ್ಕೆ ಇಟ್ಕೊಂಡಿಲ್ಲ. ದಪ್ಪ ಸಕ್ಕರೆ ಇತ್ತು ಅಂದರೆ ಸ್ವಲ್ಪ ನೆನೆಯಕ್ಕೆ ಇಟ್ಕೊಂಡು ಆಮೇಲೆ ಕರಗಿಸ್ಕೊಬೇಕಾಗತ್ತೆ. ಸಕ್ಕರೆ ನೀರಿನ ಜೊತೆ ಹೊಂದ್ಕೊಂಡು ಕುದಿಯೋಕ್ಕೆ ಸ್ಟಾರ್ಟ್ ಆದಮೇಲೆ ಎರಡು ಟೇಬಲ್ ಸ್ಪೂನು ಮೊಸರು ಹಾಗೆ ಮೂರು ಟೇಬಲ್ ಸ್ಪೂನ್ ಹಾಲು ಹಾಕ್ಕೊಂಡು ಮತ್ತೆ ಕುದಿಸ್ಕೊಬೇಕಾಗತ್ತೆ. ಒಂದ್ಸರಿ ಕುದಿಯೋಕ್ಕೆ ಸ್ಟಾರ್ಟ್ ಆದಮೇಲೆ ಈ ಥರ ಮೇಲ್ಗಡೆ ನೊರೆ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಆ ಪೂರ್ತಿ ನೊರೆನ ತೆಗಿಬೇಕಾಗತ್ತೆ. ಮೊಸರು ಸಕ್ಕರೆ ಹಾಕಿದ ಮೇಲೆ ಪೂರ್ತಿ ನೊರೆ ತೆಗೆದಾಗ ಒಂದು ಸ್ವಲ್ಪ ಕಲರ್ ಬರುತ್ತೆ ನೋಡಿ. ಈ ಕಲರ್ ಬಂದಮೇಲೆ ಇನ್ನೊಂದು ಸರಿ ಎರಡು ಟೇಬಲ್ ಸ್ಪೂನು ಮೊಸರು ಹಾಗೆ ಮೂರು ಟೇಬಲ್ ಸ್ಪೂನ್ ಹಾಲು ಹಾಕ್ಕೊಂಡು ಮತ್ತೆ ಕುದಿಯೋಕೆ ಇಟ್ಕೊಂಡಿದ್ದೀನಿ. ಮತ್ತೆ ಕುದಿಯೋಕೆ ಸ್ಟಾರ್ಟ್ ಆದಮೇಲೆ ಮತ್ತೆ ಸಕ್ಕರೆನಲ್ಲಿರೋವಂಥ ಕಲ್ಮಶಗಳೆಲ್ಲ ಪೂರ್ತಿಯಾಗಿ ಹೊರಗಡೆ ಬರುತ್ತೆ. ಮತ್ತೆ ನೊರೆ ನೊರೆಯಾಗಿ ಬರೋಕ್ಕೆ ಸ್ಟಾರ್ಟ್ ಆಗಿ ಪಾಕ ಮತ್ತು ಈ ಕಲ್ಮಶ ಎಲ್ಲ ಇರುತ್ತಲ್ಲ ಸಪ್ರೇಟ್ ಆಗುತ್ತೆ ಈ ಥರ. ಆವಾಗ ಅಗೇನ್ ನಾನು ತೆಗೆದು ಒಂದು ಬೌಲಿಗೆ ಹಾಕ್ಕೊತಾ ಇದ್ದೀನಿ. ಇದನ್ನು ನಾನು ಎರಡು ಸರಿ ಮಾಡ್ಕೊಂಡಿದ್ದೀನಿ. ಎರಡು ಟೇಬಲ್ ಸ್ಪೂನ್ ಮೊಸರು ಹಾಗೆ ಮೂರು ಟೇಬಲ್ ಸ್ಪೂನ್ ಹಾಲು ಹಾಕ್ಕೊಂಡು ಈಗ ಮೂರನೇ ಸರಿ ಬರೀ ಹಾಲು ಹಾಕ್ಕೊಂಡಿದ್ದೀನಿ. ಮೂರು ಟೇಬಲ್ ಸ್ಪೂನ್ ಅಷ್ಟು ಹಾಲು ಹಾಕ್ಕೊಂಡು ಜಸ್ಟ್ ಹಾಲಲ್ಲಿ ಮಾತ್ರ ನಾನು ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಎರಡು ಸರಿ ಆಲ್ರೆಡಿ ಕ್ಲೀನಾಗಿ ತುಂಬ ಕಲ್ಮಶ ಹೊರಗಡೆ ಬಂದಿರೋದ್ರಿಂದ ಮೂರನೇ ಸರಿ ಅಷ್ಟೇನು ಬರೋದಿಲ್ಲ. ಅದು ಕುದಿಯೋಕೆ ಸ್ಟಾರ್ಟ್ ಆಗಿ ನೊರೆ ಎಲ್ಲ ಬಂದಮೇಲೆ ಗ್ಯಾಸ್ ಆಫ್ ಮಾಡಿ ಈ ಥರ ಶುದ್ಧವಾಗಿರೋ ವೈಟ್ ಕಲರ್ ಕಾಟನ್ ಬಟ್ಟೆನಲ್ಲಿ ಪೂರ್ತಿಯಾಗಿ ಸೋರಿಟ್ಕೊಬೇಕು. ಈಗ ಬಂದಿರೋ ಅಂಥ ಮೇಲ್ಗಡೆ ಸ್ವಲ್ಪ ಅಲ್ಪ ಸ್ವಲ್ಪ ಇರೋಂಥ ಕಸ ಏನೇ ಇದ್ರೂ ಆ ಕಾಟನ್ ಬಟ್ಟೆನಲ್ಲಿ ಉಳ್ಕೊಳ್ಳುತ್ತೆ.
ಈಗ ನೋಡಿ, ಇಷ್ಟು ಕಲ್ಮಶ ಬಂದಿದೆ ಸಕ್ಕರೆನಲ್ಲಿರುವಂಥದ್ದು. ಅದನ್ನು ಹೊರಗಡೆ ಚೆಲ್ಲಬೇಕಾಗತ್ತೆ, ಅದೇನು ಯೂಸ್ ಆಗೋದಿಲ್ಲ. ಬಿಸಿ ಇರೋದ್ರಿಂದ ಪಾಕ ನಿಧಾನವಾಗಿ ಹಿಂಡ್ಕೊಂಡು ಆಮೇಲೆ ಯೂಸ್ ಮಾಡ್ಕೊಬೇಕಾಗತ್ತೆ. ಈಗ ಸಕ್ಕರೆ ಅಚ್ಚಿನ ಪಾಕ ರೆಡಿಯಾಗಿದೆ. ಈ ಪಾಕದಲ್ಲಿ ಮುಕ್ಕಾಲು ಭಾಗ ಪಾಕನ ಮಾತ್ರ ಕುದಿಯೋಕೆ ಇಟ್ಕೊಂಡಿದ್ದೀನಿ, ಇನ್ನು ಕಾಲು ಭಾಗ ಪಾ ಪಾಕನ ಹಾಗೇನೆ ಎತ್ತಿಟ್ಕೊಂಡಿದ್ದೀನಿ. ಯಾಕೆ ಅಂತ ಆಮೇಲೆ ಹೇಳ್ತೀನಿ. ಈ ಮುಕ್ಕಾಲು ಭಾಗ ಪಾಕ ಹಾಕೊಂಡಿರ್ತೀನಲ್ಲ, ಒಂದು ದಪ್ಪ ತಳದ ಪಾತ್ರೆನಲ್ಲಿ ಈ ಥರ ಕುದಿಯೋಕೆ ಇಟ್ಕೋಬೇಕು. ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಂಡು ಕೈ ಬಿಡ್ದಂಗೆ ತಿರುತ್ತಾನೆ ಇರಬೇಕು, ಹಾಗೆ ಸೌಟಿಂದ ಮೇಲೆ ಎತ್ತಾಕ್ತಾ ಇರಬೇಕು. ನೊರೆ ಎಲ್ಲ ಪೂರ್ತಿ ಆವಿಯಾಗಿ ಹೋಗ್ತಾ ಇರತ್ತೆ. ಒಂದ್ಸರಿ ಕುದಿಯೋಕೆ ಸ್ಟಾರ್ಟ್ ಆಗಿ ನೊರೆ ಬರ್ತಿದ್ದಂಗೆನೆ ಒಲೆ ಮೇಲಿಂದ ಕೆಳಗಡೆ ಇಳಿಸ್ಬಿಟ್ಟು ತಿರುಗಿಸ್ತಾನೇ ಇರಬೇಕು. ಯಾವಾಗ ಪಾತ್ರೆಲಿರೋ ಪೂರ್ತಿ ನೊರೆ ಎಲ್ಲ ಹೋಗುತ್ತಲ್ಲ, ಮತ್ತೆ ಒಲೆ ಮೇಲ್ಗಡೆ ಇಟ್ಟು ಮತ್ತೆ ತಿರುಗಿಸ್ಬೇಕು. ಮತ್ತೆ ನೊರೆ ಬಂದಂಗೆಲ್ಲ ಮತ್ತೆ ಒಲೆ ಮೇಲಿಂದ ತೆಗೆದು ಸೈಡಲ್ಲಿ ಇಟ್ಕೊಂಡು ಮತ್ತೆ ತಿರುಗಿಸ್ಬೇಕು. ಈ ಥರ ಪ್ರೊಸೀಜರ್ ಇರೋದು. ಇದನ್ನ ಕೈ ಬಿಡ್ದಂಗೆ ತಿರುಗಿಸ್ತಾನೆ ಇರಬೇಕು. ಯಾವಾಗ ಈ ಥರ ಬಿಳಿಯಾಗಿ ಜೇನುತುಪ್ಪದ ಹದ ಬರುತ್ತಲ್ಲ, ಈ ಹದ ಬಂದ್ಮೇಲೆ ಎಲ್ಲ ಮಣೆಗಳಿಗೂ ಹಾಕೊಬೇಕು. ಹಾಕುವಾಗ ಪಾತಲಿರೋ ಪಾಕ ಗಟ್ಟಿ ಆಯ್ತು ಅಂದ್ರೆ ನಾವೇನು ಕಾಲ್ಭಾಗ ಪಾಕ ತೆಗೆದಿಟ್ಕೊಂಡಿದ್ವಲ್ಲ ಅದನ್ನ ಹಾಕೊಂಡು ಮತ್ತೆ ತಿರುಗಿಸ್ಕಂತ ತಿರುಗಿಸ್ಕಂತಾನೆ ಮಣೆಗಳಿಗೆ ಪೂರ್ತಿಯಾಗಿ ಟ್ರಾನ್ಸ್ಫರ್ ಮಾಡ್ಬೇಕಾಗತ್ತೆ. ನಾವ್ ಯಾವಾಗ ಪಾತ್ರೆನ ಕೆಳಗಡೆ ಇಳಿಸ್ಕೊಂಡು ಇನ್ನೇನು ಮಣೆಗಳಿಗೆ ಹಾಕೊಬೇಕಲ್ಲ, ಆ ಟೈಮಲ್ಲಿ ನೀವು ಏನ್ ಕಾಲ್ಭಾಗ ತೆಗೆದಿಟ್ಕೊಂಡಿದ್ದೀರಲ್ಲ ಪಾಕನ, ಆ ಪಾಕನ ಒಲೆ ಮೇಲ್ಗಡೆ ಇಟ್ಕೊಂಡು ಕುದಿಯಕ್ಕೆ ಇಟ್ಕೊಬೇಕು. ಎರಡೂ ಪಾಕನು ಬಿಸಿಯಾಗಿರತ್ತೆ. ಆ ಬಿಸಿ ಪಾಕನ ಈ ಗಟ್ಟಿಯಾಗಿರೋ ಪಾಕಕ್ಕೆ ಹಾಕ್ಬಿಟ್ರೆ ಪೂರ್ತಿಯಾಗಿ ಕರಗಿ ಮತ್ತೆ ಒಂದೇ ಹದಕ್ಕೆ ಬರುತ್ತೆ. ಹಾಗೆ ಎಲ್ಲಾ ಮಣೆಗಳಿಗೂ ಹಾಕಿ ಐದ್ ನಿಮಿಷ ಬಿಡ್ಬೇಕು. ಐದ್ ನಿಮಿಷ ಬಿಟ್ಟಾದ್ಮೇಲೆ ಗಟ್ಟಿಯಾಗಿರತ್ತೆ. ಈ ಮೇಲ್ಗಡೆ ಸ್ವಲ್ಪ ಈ ಚಾಕುನಲ್ಲಿ ತಕ್ಕೊಬೇಕು. ತಕ್ಕೊಂಡು ರಬ್ಬರ್ ಬ್ಯಾಂಡ್ನ ಪೂರ್ತಿಯಾಗಿ ತೆಗೆದು ನೋಡಿದಾಗ ಬಿಸಿ ಬಿಸಿಯಾದಂಥ ಸಕ್ಕರೆ ಅಚ್ಚು, ಬೆಳ್ಳಗಿರುವಂಥ ಸಕ್ಕರೆ ಅಚ್ಚು ರೆಡಿ ಆಗತ್ತೆ. ಬೃಂದಾವನದ ಸಕ್ಕರೆ ಅಚ್ಚು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ನನಗಂತೂ ಇದು ತುಂಬಾನೇ ಇಷ್ಟ ಆಯಿತು ಈ ಡಿಸೈನು. ಈ ಅಕಸ್ಮಾತ್ ಮರದ ಮಣೆ ಇಲ್ಲ ಮನೆಯಲ್ಲಿ ಅಂತ ಅಂದರೆ, ಮನೇಲಿ ಈ ಸಿಲಿಕಾನ್ ಮೌಲ್ಡ್ಸ್ ಇರತ್ತಲ್ವ, ಚಾಕ್ಲೇಟಿಂದು ಮೌಲ್ಡ್ಸ್ ಬರುತ್ತಲ್ವ, ಅದರಲ್ಲಾದ್ರೂ ಹಾಕೊಬೋದು. ಅಥವಾ ಪ್ಲೇಟಿಗೆ ಹಾಕೊಂಡು ಅದನ್ನು ಕೂಡ ನಮಗೆ ಯಾವ ಶೇಪ್ ಬೇಕು ಆ ಶೇಪಲ್ಲಿ ಕಟ್ ಮಾಡ್ಕೊಂಬಿಡ್ಬೋದು. ಸ್ವಲ್ಪ ತಾಳ್ಮೆಯಿಂದ ಮಾಡಿಕೊಂಡ್ರೆ ನಿಮ್ಮನೇಲೂ ಕೂಡ ಈ ಥರ ಮೃದುವಾದ ಹಾಗೆ ಬಿಳಿಯಾದ ಸಕ್ಕರೆ ಅಚ್ಚು ರೆಡಿ ಆಗುತ್ತೆ. ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆದರೆ ದಯವಿಟ್ಟು Deepika kannada channel subscribe ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ನಿಮ್ಮ ಅನಿಸಿಕೆಯನ್ನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. Thank you.